Hi hello good morning friends, ಎಲ್ಲರೂ ಹೆಂಗದಿರಿ? ನಾನು ಸಂದಾಕಿವ್ನಿ, ನೀವು ಕೂಡ ಸಂದಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬೆಳಗ್ಗೆ ಎದ್ದೇಳ್ತಿದ್ದಂಗೆ ನನ್ನ ಕೈಯೊಳ ಮೆಹಂದಿ ನೋಡ್ಕೊಂಡು ಯೂನಿವರ್ಸಿಟಿ ಒಳಕ್ಕೆ ವಾಕ್ ಮಾಡುಮ ಅಂತ ಹೋದೆ. ಹೋಗಿ ಒಂದಷ್ಟೊತ್ತು ವಾಕ್ ಮಾಡಿದ್ಮೇಲೆ ಒಂದು ಅಳಿಲು ಕಾಣ್ತು, ಅದನ್ನ ನೋಡಿ ಖುಷಿ ಪಡ್ಕೊಂಡು ಮತ್ತು ಅಲ್ಲಿರುವಂಥ ಗಿಡ ಮರಗಳನ್ನೆಲ್ಲ ಒಂದಷ್ಟು ಝೂಮ್ ಹಾಕ್ಕೊಂಡು ವೀಡಿಯೋ ಮಾಡ್ಕೊಂಡು ನಾನು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದಾಗ ನನ್ನ ಮುಖ ನೋಡ್ಕೊಂಡಾಗ ನಾನು ಕಂಡಿದ್ದು ಹೀಗೆ, ಏನು ಸಂದಾಗಿ ಅಲ್ಲ. ಬಂದ ಮೇಲೆ ಬಿಸಿಬೇಳೆಬಾತ್ ಮಾಡಬೇಕು ಅನ್ನಿಸ್ತು. ಬಿಸಿಬೇಳೆಬಾತನ್ನ ಹತ್ತು ನಿಮಿಷದಲ್ಲಿ ಹೆಂಗೆ ಮಾಡೋದು ಅಂತ ನನ್ನ ಹತ್ರ ಕೇಳಿ, ನಾನು ಹೇಳ್ತೀನಿ ನಿಮಗೆ. ಬಿಸಿಬೇಳೆಬಾತ್ ಜೊತೆಗೆ ಕಾಫಿ ಕುಡ್ಕೊಂಡು ಕಾಲೇಜಿಗೆ ರೆಡಿಯಾಗಿದ್ದು ಹೀಗೆ. ಕೈಯಲ್ಲಿ ಮೆಹಂದಿ ಏನು ಚಂದ ಕಾಣ್ತದೆ ಅಲ್ಲ, ಹೆಣ್ಮಕ್ಳಿಗೆ ಮೆಹಂದಿ ಇದ್ದರೆ ಅದು ಒಂಥರ ಚಂದ. ಹ್ಞೂ ಕೊನೆಗೆ ಇನ್ನೇನು ಇವತ್ತು ಬ್ಲ್ಯಾಕ್ ಡ್ರೆಸ್ ಹಾಕಕ್ಕೆ ಹೇಳಿದ್ರ ಎಲ್ಲ ಸೀನಿಯರ್ಸು ಸೇರ್ಕೊಂಡು. ಅದಕ್ಕೆ ಇವತ್ತು ಬ್ಲ್ಯಾಕ್ ಡ್ರೆಸ್ ಹಾಕ್ಯಂಡು ಬ್ಲೂ ಜೀನ್ಸ್ ಹಾಕ್ಯಂಡು ಹೊಂಟಿದ್ದೆ. ನೋಡಿದ್ರೆ ಪೊಲೀಸವ್ರು ಎದುರುಗಡೆ ಬಂದ್ಬಿಡ್ಬೇಕಾ. ಯಾಕೆ ಅಂತ ಕೇಳ್ತೀರಾ? ನಮ್ಮ ಕುವೆಂಪು ಯೂನಿವರ್ಸಿಟಿಲಿ ಮುನ್ನೂರು ಗ್ರಾಮ್ ಬಂಗಾರ, ಆಮೇಲೆ ಮೂರು ಲಕ್ಷ ರೂಪಾಯಿ ದುಡ್ಡು ಕಳ್ತನ ಆಗ್ಬಿಟ್ಟದೆ. ಅದಕ್ಕೆ ಇಡೀ ಪೊಲೀಸ್ ಕಾಂದನನೇ ನಮ್ಮ ಯೂನಿವರ್ಸಿಟಿ ಒಳಗೆ ಅಡ್ಡಾಡ್ತಾ ಇದೆ. ಸೊ ಹೋಗೋದ್ರ ಮುಂದೆ ನನ್ನ ಮೆಹಂದಿನ ನೋಡ್ಕೊಂಡು ನೋಡ್ಕೊಂಡು ನಿಮಗೂ ತೋರಿಸ್ಕೊಂಡು ಹೊಂಟೆ. ಆ್ಯಕ್ಚುಲಿ ಒಂದು ವೀಕ್ ಒನ್ ವೀಕ್ ಏನಿದೆ ನಮಗೆ ಕ್ಲಾಸ್ಗಳು ನಡೆಯಲ್ಲ, because communication class ಇದೆ. ಅದಕ್ಕೆ ನಾವು ಎಲ್ಲಿಗೆ ಅಂದರೆ ಇಂಗ್ಲೀಷ್ ಡಿಪಾರ್ಟ್ಮೆಂಟಿಗೆ ಹೋಗಬೇಕು. ಇಂಗ್ಲೀಷ್ ಬರಲಿಲ್ದವರು ಕೂಡ ಕಲ್ತ್ಕೊಂಬರ್ಬೇಕು, ಆ ಥರ ಇರುತ್ತೆ. ನಮ್ಮ ನಾವು ಮರ್ಯಾದೆ ಕಳ್ಕೊಳ್ಳೋಕ್ಕೆ ಎಷ್ಟು ಬೇಕೋ ಅಷ್ಟು ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಏನಪ್ಪ ಅಂದರೆ ಕಂಪಲ್ಸರಿ ಏಯ್ಟ್ ಡೇಸ್ ಅಟೆಂಡ್ ಆಗಲೇಬೇಕು, otherwise we can't get our P G marks card. It's eight days program conducted by English department. We have to attend here to learn something. Something means uh, that is English. So <laughs> English ಕ್ಲಾಸಿಗೆ ಹೋಗ್ಬಿಟ್ಟು ಅಲ್ಪನೂ ಸ್ವಲ್ಪನೇ ಇಂಗ್ಲೀಷ್ ಮಾತಾಡ್ಕೊಂಡು ಬರ್ತಾಯಿದ್ದೀನಿ. ಸೊ ಟೂ ಅವರ್ಸ್ ಇರುವಂತಹ ಕ್ಲಾಸಿಗೆ ಹೋಗ್ಬಿಟ್ಟು ಹಿಂಗೆ ಬಂದ್ವಿ. ಬಂದು ಇನ್ನೇನು ಬಂದು ಇಲ್ಲಿ ನಿಂತ್ಕೊಬಿಟ್ವಿ. ಯಾಕಂದರೆ ಮಳೆ ಸಹ ದರ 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 ಅಂತ ಬತ್ತೈತಾ. ಆ ಮಳೆ ನೋಡ್ಕೊಂಡು, ಯಾಕಂದರೆ ಛತ್ರಿ ಬ್ಯಾಗಿಂದ ತೆಗಿಯೋಕ್ಕೆ ಸೋಂಬೇರಿತನ ಇತ್ತು. ಅದಕ್ಕೆ ಕೋಣನ ಕುಂಟೆ ಕೆರೆ ತಗೋ ಬಂದುಬಿಟ್ಟು ಹಿಂಗೆ ಮಾಡಿದೆ. ಅದ್ರಾಗೂ ಕೂಡ ಮಳೇಲಿ ನೆನ್ಕೊಂಡೆ ಬಂದಿದ್ದು. ಮಳೇಲಿ ನೆನ್ಕೊಂಡು ಬಂದಮೇಲೆ ಇನ್ನೇನು ತಲೆ ಫುಲ್ಲು ನೆಂದುಬಿಟ್ಟಿತ್ತು. ಮೊದಲೇ ಖಾಲಿ ಬೋಳು ತಲೆಯಲ್ಲಿರುವಂತಹ ಕೂದಲನ್ನ ತೆಗೆದುಬಿಟ್ಟು ಹಿಂಗೆ ಬಿಟ್ಟೆ.
ಇನ್ನೇನು ಬಿಟ್ಟು ಒಂದು ಕ್ಲಾಸ್ ಕೇಳ್ಕೊಂಡು ಆಮೇಲೆ ಸೀನಿಯರ್ಸ್ ಜೊತೆ ಡಿಸ್ಕಷನ್ ಮಾಡ್ಕೊಂಡು ಮನೆಗೆ ಬಂದು ಮತ್ತೆ ಬಿಸಿಬೇಳೆ ಬಾತ್ ತಿನ್ಕೊಂಡು ಜೇಮ್ಸ್ ತಕ್ಕೊಂಡು ಮತ್ತೆ ಎರಡೂವರೆಗೆ ಬರೋಕ್ಕೆ ಹೇಳಿದರು. ಹೋದ್ವಿ. ಯಾಕಂದರೆ ನಾಳೆ ಎತ್ನಿಕ್ ಡೇ ಅದೇ. ಎತ್ನಿಕ್ ಡೇಗೆ ಅಷ್ಟು ಪ್ರಿಪ್ರೇಷನ್ ಮಾಡಬೇಕು. ಅದಕ್ಕೆ ಎಲ್ಲ ಜೂನಿಯರ್ಸ್ ಏಯ್ ಟೂ ತರ್ಟಿಗೆ ಬನ್ನಿ ಅಂದಿದ್ರು. ಸೊ ನಾನು ಟೂ ಫಾರ್ಟಿ ಫೈವಿಗೆ ಹೋದೆ. ಒಂದಷ್ಟು ಡೈಲಿ ವೇರ್ ಸ್ಯಾರಿ ಬೇಕು ಅಂದಿದ್ರು, ಅದನ್ನ ತಗೊಂಡು ಹೋದೆ. ಹೋಗಿ ಆಮೇಲೆ ನಮ್ಮ ಅನಿ ಬಂದಿದ್ದ, ಅನಿ ಜೊತೆ ಒಂದು ಲೆಮನ್ ಟೀ ಕುಡ್ಕೊಂಡು ಮತ್ತೆ ಡೆಕೋರೇಷನಿಗೆ ಬಂದೆ. ಪಾಪ ಸೀನಿಯರ್ಸ್ ಫುಲ್ಲು ನೋಡ್ರಿ, ಪಾಪ ಎಲ್ಲ ಕಳ್ಕೊಂಡವ್ರ ಥರ ಕುತ್ಕೊಂಡು ಡೆಕೋರೇಟ್ ಮಾಡ್ತವ್ರೆ. ನಂದು ಸ್ಟಾರ್ಟಿಂಗಲ್ಲಿ ಆರಂಭ ಆಗೋದು ಒಂದು ಲ್ಯಾಂಗ್ವೇಜ್, ಎಂಡ್ ಆಗೋದು ಇನ್ನೊಂದು ಲ್ಯಾಂಗ್ವೇಜಲ್ಲಿ. ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನಾನು ನೋಡೋಕ್ಕೆ ಚೆನ್ನಾಗಿಲ್ವಂತೆ, ಚೆನ್ನಾಗಿಲ್ದವಳು ನೀನು ಹೆಂಗೆ ಬೆಳಿತೀಯಾವೋ ಅಂತ ಕೇಳ್ತವ್ರೆ. ಕೇಳ್ದವ್ರ ಮುಂದೆ ಬೆಳೆಯೋದೇ ನನ್ನ ಗುರಿ. ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು, ಓಕೆನಾ? ದಯವಿಟ್ಟು ನಿಮ್ಮ ನಿಮ್ಮಗಳನ್ನ ಬೆಳೆಸಿ ಅಂತ ಕೇಳ್ತೀನಿ. Because why because I want to recognise myself in front of who talked about me. Dears, please don't ಏನು don't judge myself by communicating what. ಏ ಏ ಏ ಇಂಗ್ಲೀಷ್ ಸಾಯಿಸ್ಬಿಡ್ತೀನಿ, ಬೇಡ, ಆಮೇಲೆ ಕೇಳ್ಕೊಬೇಡಿ. ಏನು ಅದೇ ಎಷ್ಟು ಇಂಗ್ಲೀಷ್ನ ಸಾಯಿಸ್ಬಿಡ್ತೀನಿ, ಹೋಗ್ಲಿ ಬಿಟ್ಟಾಕ್ಬಿಡಿ, ಇಂಗ್ಲೀಷ್ ಮಾತಾಡೋದೇ ಬೇಡಪ್ಪ. ಹಂಗಂತ ಸುಮ್ಮನಿದ್ರೆ ಕಲಿಯೋಕ್ಕಾಗಲ್ಲ. So it's right or wrong, I will try to communicate with you people and with others. So ನಾವೆಲ್ಲ ರೆಡಿ ಮಾಡ್ಕೋಬೇಕಿತ್ತಲ್ಲ, ಅಲ್ಲಿನೇ ಎಲ್ಲ ರೆಡಿ ಗಿಡಿ ಅಂತ ಅಂದ್ಕೊಂಡು ನೈಟ್ ಎಷ್ಟೊತ್ತಾಯಿತು, I think it's eight forty five or eight fifty ಆಗಿಬಿಟ್ಟಿತ್ತು. ಸೊ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿಕೊಂಡು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಮನೆಗೆ ಬಂದು ಚಪಾತಿ ಮತ್ತು ಒಂದಷ್ಟು ಅಣಬೆ ಸಿಕ್ಕಿತ್ತು ಅಂತ ಅಂದ್ಬಿಟ್ಟು ನಮ್ಮಮ್ಮ ಅದ್ರ ಪಲ್ಯ ಮಾಡಿದರು. ಆಮೇಲೆ ಚಪಾತಿ ಪಲ್ಯ ತಿನ್ಕೊಂಡು ನನ್ನ ಕೆಲಸಕ್ಕೆ ನಾನು ಇದು ಮಾಡಿದೆ, ಅಂದರೆ ವರ್ಕ್ ಮಾಡಿ.